ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ badam puri ಮಾಡೋದು ಹೆಂಗಂತ ನೋಡೋಣ ಬರ್ರಿ. badam puri ಮಾಡಾಕ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆಜಿ ಮೈದಾ ಹಿಟ್ಟು, ಅರ್ಧ ಕೆಜಿ ಸಕ್ಕರೆ, 20 ಗ್ರಾಮ್ ಎಳ್ಳು. ಇವನ್ನ ಮೊದಲ ಸ್ವಲ್ಪ ಬಿಸಿ ಮಾಡಿಟ್ಕೋಬೇಕು. ಒಂದ್ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಕೆಜಿ ಅಡಿಗೆ ಎಣ್ಣೆ. ಈಗ ವಿಡಿಯೋ ಚಾಲೂ ಮಾಡೋಣ ಅಂತ. ವಿಡಿಯೋ ಚಾಲೂ ಮಾಡೋಕಿನ್ನ ಮೊದಲ ನಮ್ಮ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ. ಈಗ ಅರ್ಧ ಕೆಜಿ ಮೈದಾ ಹಿಟ್ಟು ತಗೊಂಡಿದ್ವಿಲ್ಲ, ಇದನ್ನ ನಾದಿಟ್ಕೊಳ್ಳೋಣ. ಈಗ ಮೊದಲ ಇದಕ್ಕ ಸ್ವಲ್ಪ ಒಂದ್ ಚಿಟಿಗೆ ಉಪ್ಪು ಹಾಕೊಳ್ಳೋಣ. ಇಲ್ಲಿ ಕವು badam puri ಸಪ್ ಸಪ್ ಹಾಕವು, ಒಂದ್ ಸ್ವಲ್ಪ ಹಾಕೊಳ್ಳೋಣ. ಈಗ ಅರ್ಶಿನ ಪುಡಿ ತಗೊಂಡಿದ್ವಿಲ್ರಿ, ಇದನ್ನ ಒಂದ್ ಸ್ವಲ್ಪ ನೀರ್ ಹಾಕೊಂಡ್ ಕಲ್ಸ್ಕೊಂಡ್ ಹಾಕೋಬೇಕು. ಇಲ್ಲಾಂದ್ರ ಅದು ಒಂದ್ ಸೈಡ್ ಬಾಳ ಒಂದ್ ಸೈಡ್ ಸ್ವಲ್ಪ ಆಗತ್ತಲ್ಲ, ಅದಕ್ಕ ನೀರ್ ಹಾಕೊಂಡ್ ಕಲ್ಸ್ಕೊಂಡ್ ಹಾಕೊಂಡ್ರೆ ಎಲ್ಲಾ ಕಡೆನು ಹಿಟ್ಟಿಗೆ ಮಿಕ್ಸ್ ಆಗತ್ತದ. ನೀವು ಬೇಕಂದ್ರ ಕಲರ್ ಹಾಕೋಬಹುದು, ಬೇಡ ಅಂದ್ರ ಹಂಗ ವೈಟ್ ಅನ್ನು ಮಾಡ್ಕೋಬಹುದು, ಬಿಳಿ ಬಾದಾಮಿ ಪುರಿನು ಮಾಡ್ಕೋಬಹುದು. ನಾನು ಹಿಂಗ ಹಾಕೋತೀನಿ ನೋಡ್ರಿ. ಇದನ್ನ ಎಲ್ಲಾ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಲರ್ ಎಲ್ಲಾ ಕುಡುತ್ ಹಿಟ್ಟಿಗೆ ಅಂದ್ರ ಈಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಹಿಟ್ಟು ನಾದ್ಕೊಳ್ಳೋಣ ಇದನ್ನ. ಈಗ ಹಿಟ್ಟು ನಾದ್ಕೊಂಡಿದ್ದೀವಲ್ಲ, ಈ ತರ ಆಗೈತ್ ನೋಡ್ರಿ. ಹಿಂಗ ಆಗ್ಬೇಕ್ ನೋಡ್ರಿ. ಚಪಾತಿ ಹಿಟ್ಟಿನಕಿನ ಸ್ವಲ್ಪ ಮೆತ್ತನ್ ನಾದ್ಕೋಬೇಕು ಇದನ್ನ, ಅಂದ್ರ ಚಲೋ ಬರ್ತಾವು, ಹೊಳ್ಳಕ್ಕವು ತರ ಆಗ್ಬೇಕು. 15 ನಿಮಿಷ ಮುಚ್ಚಿಟ್ಕೊಳ್ಳೋಣ, ಅಂದ್ರ ಹಿಟ್ಟು ನೆನಿತೈತಿ ಅದು. ಈಗ ಒಂದ್ ಬುಟ್ಟಿ ತಗೊಂಡು ಈ ಸಕ್ಕರೆ ಹಾಕೊಳ್ಳೋಣ ಅದ್ರಾಗ. ಇದಕ್ಕ ನೀರ್ ಹಾಕೊಳ್ಳೋಣ. ಈ ಸಕ್ಕರೆ ಎಷ್ಟು ಹೋಯ್ತೈತಿ ನೋಡ್ರಿ, ಅಷ್ಟು ಹಾಕೋಬೇಕು ನೀರು. ಜಾಸ್ತಿ ಹಾಕೋಬಾರ್ದು, ಜಾಸ್ತಿ ಹಾಕೊಂಡ್ರೆ ನೀರ್ ಆಗತ್ತದು. ಇಷ್ಟು ಹಾಕೋಬೇಕು ನೋಡ್ರಿ. ಇದನ್ನ ಪಾಕ ಮಾಡ್ಕೊಳ್ಳೋಣ. ಇವಾಗ ಮೊದಲು ಗ್ಯಾಸ್ ಹಚ್ಕೊಳ್ಳೋಣ. ಈ ಸಕ್ಕರೆ ಹಾಕೊಂಡಿದ್ದಿಲ್ಲ, ಈ ಬುಟ್ಟಿ ಇದ್ರ ಮ್ಯಾಗ ಇಟ್ಕೊಂಡು ಪಾಕ ರೆಡಿ ಮಾಡ್ಕೊಳ್ಳೋಣ. ಹಂಗ ಗ್ಯಾಸ್ ಸಣ್ಣ ಇಟ್ಕೊಂಡು ಇದನ್ನ ಸಕ್ಕರೆ ಕರ್ಗ ಮಾಟ ಹಂಗ ತಿರುಗಿಸ್ಕೊಂತ ಇರ್ಬೇಕ್ರಿ. ಈಗ ಪಾಕ ರೆಡಿ ಆತ್ ನೋಡ್ರಿ. ಒಂದೆಳೆ ಪಾಕ ಬಂದ್ರ ಸಾಕ್ತಿದ್. ಇದು ಕರ್ದಂಟಿಗೆ ಅದು ಬರ್ತಲ್ಲ, ಆ ತರ ಏನ್ ತಗೊಳಂಗಿಲ್ಲ. ಈ ತರ ಒಂದೆಳೆ ಪಾಕ ಬಂದ್ರೆ ಸಾಕ್ ನೋಡ್ರಿ. ಬಂದೈತಿ. ಈಗ ಇದನ್ನ ಇಳಿಸ್ಕೊಂಡ್ಬಿಡೋಣ ನಾವು ಕೆಳಗ. ಪಾಕ ಆರಾಕ್ ಬಿಡೋಣ್ರಿ. ಈಗ ಇವನ್ನ badam puri ಕರಿಯಾಕ ಒಂದ್ ಬುಟ್ಟಿ ಇಟ್ಕೊಳ್ಳೋಣ. ಈಗ ಒಂದ್ ಬುಟ್ಟಿ ಇಟ್ಕೊಂಡಿದ್ದೀವಲ್ರಿ, ಇದಕ್ಕ ಅಡಿಗೆ ಎಣ್ಣೆ ಹಾಕೊಂತೀನಿ. ಈಗ ಸ್ವಲ್ಪ ಜಾಸ್ತಿನ ಎಣ್ಣೆ ಹಾಕೋಬೇಕು ನೋಡ್ರಿ. ಅವು ಇರಾಕ ಮುಳುಗ್ಬೇಕಲ್ಲ, ಅಂದ್ರ ಚಂದ ಕರಿತಾವು. ಅದು ಬಿಸಿ ಆಗ್ಲಿ. ಈಗ badam puri ಲಟ್ಟಿಸ್ಕೊಂಡ್ ಬರ್ರಿ. ಈಗ ಹಿಟ್ ನಾದಿಟ್ಕೊಂಡಿದ್ದೀವಲ್ಲ, 10 ನಿಮಿಷ ಆಗೈತ್ ನೋಡ್ರಿ, ನೆನೆದೈತ್ ನೋಡ್ರಿ. ಈಗ ಈ ತರ ಆಗ್ಬೇಕ್ ನೋಡ್ರಿ. ಇದನ್ನ badam puri ಲಟ್ಟಿಸ್ಕೊಂಡ್ ಬರ್ರಿ. ಈಗ ಅಡ್ಗೆ ಎಣ್ಣೆ ತಗೊಳ್ಳೋಣ. ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕ್ರಿ, ಅಂದ್ ಹಿಟ್ಟು ಹಚ್ಚಿ ಲಟ್ಟಿಸ್ಬಾರ್ದು. ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನ ಹಿಟ್ಟು ಮಿದ್ಕೊಳ್ಳೋಣ. ಈಗ ಹಿಟ್ಟು ನೆಂದೈತ್ ನೋಡ್ರಿ. ಈಗ ಈ ತರ ಆಗೈತ್ ನೋಡ್ರಿ. ಹಿಂಗ ಮೆತ್ತಗ ಆಗ್ಬೇಕಿದು, ಅಂದ್ರ ಚಲೋ ಬರ್ತಾವು. ಚಪಾತಿ ಹಿಟ್ಟಿನಾಗ ನಾದ್ಕೊಂಡ್ರ ಬಿರ್ಸಾಕವು. ಇದನ್ನ ಇಷ್ಟಿಷ್ಟ ತಗೊಂಡು ಈ ಥರ ಮಾಡ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋಣ. ಇಷ್ಟಿಷ್ಟು ಮಾಡ್ಕೊಳ್ಳೋಣ. ನಿಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋರಿ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು. ನಾ ಈಗ ಇಷ್ಟಿಷ್ಟು ಮಾಡ್ಕೋತೀನಿ ನೋಡ್ರಿ. ಉಳ್ಳಿ ಹರ್ಕೊಂಡಿದ್ದೀವಲ್ಲ, ಇವನ್ನ ಈ ಥರ ರೌಂಡ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪ್ಲೇಟ್ನಾಗ ಇಟ್ಕೊಂಡ್ಬಿಡೋಣ. ಅಂದ್ರೆ ಲಟ್ಸಕ್ಕೆ ಈಸಿ ಅನ್ನಿಸ್ತಾವ. ಅಷ್ಟು ಹಿಂಗತೆ ಮಾಡಿ ಇಟ್ಕೊಂಡ್ಬಿಡೋಣ ಫಸ್ಟ್. ಇವು ಉಳ್ಳಿ ಮಾಡ್ಕೊಂಡಿದ್ದೀವಲ್ರಿ, ಇವನ್ನ ಒಂದೊಂದಾಗಿ ಲಟ್ಟಿಸ್ಕೊಳ್ಳೋಣ. ಅಡುಗೆ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೋಬೇಕು ಇವನ್ನ. ನಾ ಅಡುಗೆ ಎಣ್ಣೆ ಹಚ್ಕೋತೀನಿ ನೋಡ್ರಿ. ಕೈಗೆ ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ. ಈ ಲತ್ತಿಗುಣಿಗೆ ಸ್ವಲ್ಪ ಹಚ್ಚೋಣ, ಲಟ್ಟಣಿಗೆಲೆ ಲಟ್ಟಿಸ್ಕೊಳ್ಳೋಣ. ಇವಾಗ ಇವನ್ನ ಈ ಥರ ರೌಂಡಾಗ ಮಾಡ್ಕೊಳ್ಳೋಣ. ಪೂರಿ ಲಟ್ಟಿಸ್ಕೊಂತಿರಲ್ಲ, ಆ ಥರ ಲಟ್ಟಿಸ್ಕೋಬೇಕು. ಇದನ್ನು ಈ ಥರ ಮಡ್ಚ್ಕೋಬೇಕು. ಮತ್ತೊಮ್ಮೆ ಈ ಭಾಗನೂ ಈ ಥರ ಮಡ್ಚ್ಕೋಬೇಕು. ಹಿಂಗೆ ಬರ್ಬೇಕು ನೋಡ್ರಿ. ಅಂದಾದು badam puri ಸೇಪ್ ಬರ್ತೈತಿ. ಇಲ್ಲೊಂದು ಸ್ವಲ್ಪ ಇದನ್ನು ಲತ್ತನಿಗೆಲೆ ಹಿಂದಿನ ಭಾಗನ ಈ ಭಾಗನ ಹಿಂಗೆ ಸ್ವಲ್ಪ ಹಿಂಗೆ ಲಟ್ಟಿಸ್ಕೊಂಬಿಡ್ಬೇಕು. ಇದನ್ನ ಯಾಕೆ ಲಟ್ಟಿಸ್ಕೋಬೇಕಂದ್ರೆ ಈ ಥರ ಅಷ್ಟು ಓಪನ್ ಆಗಿಬಿಟ್ರೆ ಉಬ್ಬಿ ಹಿಂಗೆ ಇದು ಆಗುತ್ತೆ ರೀ, ಪುರಿ ಟೈಪ್ ಆಗುತ್ತೆ. badam puri ಬರೋದಿಲ್ಲ ಅದು. ಪುರಿ ಮಾಡ್ತೀವಲ್ಲ ನಾರ್ಮಲ್ ಹಂಗಾಗುತ್ತೆ. ಇನ್ನೊಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡ್ರೆ ಇದು ಕರಿತೀವಲ್ಲ, ಇದೆಲ್ಲ ಉಬ್ಕೊಂಡು ಇದು ಸೇಪ್ ಬರ್ತೈತಿ. ಇದನ್ನ ಒಂದು ಪ್ಲೇಟ್ನಾಗ ಎತ್ತಿಟ್ಕೊಂಡು ಹಿಂಗೆ ಲಟ್ಟಿಸಿ ಅಂದ್ರೆ ಕರಿಯಕ್ಕೆ ಈಸಿ ಆಗುತ್ತೆ. ಅಷ್ಟು ಮೊದಲ ಲಟ್ಟಿಸ್ಕೊಂಡ್ಬಿಡ್ತೀನಿ ನಾ ಎಲ್ಲ. ಭಾಳ ದಪ್ಪನೂ ಇರಬಾರ್ದು ರೀ, ಭಾಳ ತೆಳ್ಳಗೂ ಆಗ್ಬಾರ್ದು ನೋಡಿ. ಇವು ಲಟ್ಟಿಸ್ಕೊಳ್ಳೋದು ಭಾಳ ತೆಳ್ಳಗೆ ಲಟ್ಟಿಸ್ಕೊಂಡ್ರು ಸರಿ ಆಗೋದಿಲ್ಲ, ಭಾಳ ದಪ್ಪ ಆದ್ರೂ ಸರಿ ಆಗೋದಿಲ್ಲ. ಈ ಥರ ಮಾಡ್ಕೋಬೇಕು. ಈ ಭಾಗ ಇರ್ತೈತಲ್ಲ, ಇದನ್ನು ಹಿಂಗೆ ಪ್ರೆಶ್ ಮಾಡ್ಬೇಕು. ಇಷ್ಟ ಈ ಥರ ಮಾಡಿ ಒಂದು ಪ್ಲೇಟ್ನಾಗ ಎತ್ತಿಟ್ಕೊಳ್ಳೋಣ. ಉಳ್ದು ಎಲ್ಲನೂ ಹಂಗೆ ಮಾಡಿಟ್ಕೋತೀನಿ ನೋಡ್ರಿ ನಾನು. ಈಗ ಅಷ್ಟು ಹಿಂಗೆ badam puri ಲಟ್ಟಿಸ್ಕೊಂಡಿನಿ ನೋಡ್ರಿ. ಈಗ ಇನ್ನು ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊಳ್ಳೋಣ. ಈಗ ಕರ್ಕೊಳ್ಳೋಣ ಬರ್ರಿ ಅವ್ನು. ಅದ್ರಾಗ ಎಷ್ಟು ಹಿಡಿತಾವ ನೋಡ್ರಿ ಅಷ್ಟು ಹಾಕ್ಕೋಬೇಕು. 3-4 ಹಾಕ್ಕೋತೀನಿ ಈಗ, ಮತ್ತೆ ಉಳಿದು ಆಮೇಲೆ ಹಾಕ್ಕೊಂಡ್ರಾತು. ಭಾಳ ಕೆಂಪ ಕರಿಬಾರ್ದ್ರಿ, ಸಾಕು ಇಷ್ಟು ಕರ್ದಾವ ಈಗ ಇವು. ಇವನ್ನ ತಕೊಂಬಿಡೋಣ ಒಂದೊಂದಾಗಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಬಿಡೋಣ. ಈ ಉಳ್ದವನ್ನೆಲ್ಲ ಅದೇ ಥರ ಕರ್ದಿಟ್ಕೊಂಬಿಡೋಣ. ಅಷ್ಟು ಹಂಗೆ ಕರ್ಕೊಂತೀನಿ ನೋಡ್ರಿ ನಾನೀಗ. ಇವನ್ನು ಒಂದೊಂದಾಗಿ ಎಣ್ಣೆಗೆ ಹಾಕೊಂಬಿಡೋಣ. ಇವನು ಒಂದೊಂದಾಗಿ ಈ ಥರ ಹೊಳಸಿ ಹಾಕೊಂಬಿಡೋಣ. ಇದು ಉರಿ ಗ್ಯಾಸ್ ಸಣ್ಣಗಿಟ್ಟ ಕರಿಬೇಕು ನೋಡ್ರಿ. ಜೋರು ಇಟ್ಟಿವಿ ಅಂದ್ರೆ ಎಲ್ಲ ಹೊತ್ತಿ ಬಿಡ್ತಾವು, ಸರಿ ಆಗೋದಿಲ್ಲ ಅವು badam puri. ಇವನು ಒಂದೊಂದಾಗಿ ತಕೊಂಬಿಡೋಣ ಕರ್ದಾವ ಈಗ. ಇವು ಸ್ವಲ್ಪ ಆರಿಂದ ಆಮೇಲೆ ಪಾಕದಾಗ ಹಾಕೊಳ್ಳೋಣ. ಇವು ಆರ್ಯಾವ ನೋಡ್ರಿ. ಈಗ ಒಂದೊಂದಾಗಿ ಪಾಕದಾಗ ಹಾಕೊಳ್ಳೋಣ. ಈಗ ಪಾಕದಾಗ ಹಾಕೊಂಡು ಇದನ್ನ ಸುಡ್ತಿರ್ತೈತಲ್ಲ ಪಾಕು, ಇಂಥದೊಂದು ಇದನ್ನ ತಗೊಳ್ಳೋಣ್ರಿ. ಬೆಂಕಿ ಹಿಡಿದ ಸ್ಟ್ಯಾಂಡ್. ಇವನ್ನ ಒಂದೊಂದಾಗಿ ಹಿಂಗೆ ತಿರುಗಿಸಿ ಹಾಕೊಳ್ಳೋಣ. ಅಂದ್ರೆ ಪಾಕ ಕುಡಿತೈತಿ ಅದು. ಇದು ಪಾಕ ಸ್ವಲ್ಪ ಸುಡ್ತಿರ್ತೈತಲ್ಲ, ಕೈ ಸುಡ್ತೈತಿ. ಈ ಥರ ಮಾಡ್ಕೊಂಡು ಈ ಪ್ಲೇಟ್ನಾಗ ಎತ್ತಿಡ್ತೀನಿ ನೋಡ್ರಿ ಇವನ್ನ ಒಂದೊಂದಾಗಿ. ಉಳ್ದೂನ ಹಂಗೆ ಮಾಡೋಣ ಇವಾಗ.
ಪಾಕದಾಗ ಎದ್ಕೊಳ್ಳೋಣ. ಈಗ ಹಿಂಗೆ ಮಾಡಿ ಎತ್ತಿಟ್ಬಿಡೋಣ. ಒಂದೊಂದಾಗಿದ್ರ ಹಾಕ್ಕೊಂಡು ಪಾಕ ಎದ್ಕೊಂಡು ಇಟ್ಕೊಂಡ್ಬಿಡೋಣ. ಅಷ್ಟು ಎಲ್ಲ ಕರ್ದಿದ್ದೆಲ್ಲ ಇವನ್ನ ಪಾಕದಾಗ ಭಾಳತ್ತನ ಬಿಡಬಾರ್ದು ರೀ. ಬಿಸಿದ್ದ ಹಾಕ್ಕೋಬಾರ್ದು. ಇವೆಲ್ಲ ಕರ್ದಿರ್ತೀವಲ್ಲ, ಮೆತ್ತಗಾಗ್ಬಿಡ್ತಾವು ಒಂಥರ. ಅದಕ್ಕೆ ಪಾಕ ಆರಿಂದನ ಹಾಕ್ಕೋಬೇಕು. ಇವು badam puri ಸ್ವಲ್ಪ ಆರಿಂದನ ಪಾಕದಾಗ ಎದ್ಕೋಬೇಕು, ಅಂದ್ರೆ ಚಲೋ ಹಾಕೋ. ಭಾಳತನೂ ಬಿಡಬಾರ್ದ್ರಿ ಇವನ್ನ. ನೀವು ಎದ್ಕೊಂಡ ತಕ್ಷಣ ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕು ನೋಡ್ರಿ. ತಕೊಂಡ್ಬಿಡ್ತೀನಿ ನಾನು ಇವನ್ನ ಅಷ್ಟು. ಇವನ್ನ ಬಿಳಿ ಎಳ್ಳು ತೊಗೊಂಡಿರ್ತೀವಲ್ಲ, ಇವನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಭಾಳ ಹುರ್ಕೋಬಾರ್ದು ಇವನ್ನ, ಕಪ್ಪಾಗಂಗ. ನಾ ಸ್ವಲ್ಪ ಬಿಸಿ ಮಾಡ್ಕೊಂಡಿನಿ ಈಗ. ಇವನ್ನ ಇದ್ರ ಮ್ಯಾಗ ಹಾಕ್ಕೋಬೇಕು ಸ್ವಲ್ಪ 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 badam puri ಮ್ಯಾಗ. ನೀವು ಬೇಕಂದ್ರೆ ಗಸಗಸಿನ ಹಾಕ್ಕೋಬೋದು, ಎಳ್ಳನ್ನು ಹಾಕ್ಕೋಬೋದು. ನಾ ಎಳ್ಳು ಹಾಕ್ಕೊಂಡೀನಿ ನೋಡ್ರಿ. ಕೊಬ್ಬರಿ ತುರಿ ಗಸಗಸೆ ಹಾಕ್ಕೊಂಡ್ರು ನಡಿತೈತಿ. ನಾ ಬರೀ ಈಗ ಎಳ್ಳು ಅಷ್ಟು ಹಾಕ್ಕೊತೀನಿ. ಈಗ badam puri ರೆಡಿ ಆಗ್ಯಾವ ನೋಡ್ರಿ. ಇವನ್ನ ಬೇಕಂದ್ರೆ ಒಬ್ಬರ ಮಾಡ್ಕೋಬೋದು. ಈಗ ನೀವೆಲ್ಲರ ಊರಿಗೆ ಪಾರಿಗೆ ಹೋಗ್ತಿರ್ತಿರಲ್ಲ, ಅವಾಗ ಬೇರೆದವ್ರನ್ನ ಕರಿ ಅವಶ್ಯಕತೆ ಇಲ್ಲ. ಬೇಕಂದ್ರೆ ಒಬ್ಬರ ಮಾಡ್ಕೋಬೋದು. ಜಲ್ದಿನ ಆಕತಿ, ಅರ್ಧ ತಾಸನೇ ಆಕತಿ ನೋಡ್ರಿ. 1 kg ಹಿಟ್ಟು ಬೇಕಾದಂಗೆ ಮಾಡ್ಕೋಬೋದು ನಾವೇ ಒಬ್ಬರೇ. 15 ಗಂಟೆ ಇಟ್ಕೊಂಡು ತಿನ್ಬೋದು ರೀ, ಏನಾಗೋದಿಲ್ಲ ಇವು. ಕರ್ಚಿಕಾಯಿ ಒಂಥರ ಟೇಸ್ಟ್ ಇರ್ತಾವಲ್ಲ, ಇವು ಒಂಥರ ಟೇಸ್ಟ್ ಹಾಕೋ.
ನೀವು ಒಂದ್ಸಲ ಮಾಡ್ಕೊಂಡು ತಿಂದು ರುಚಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಹಾಗೂ ಕುಟುಂಬದವರ ಜೊತೆ ಶೇರ್ ಮಾಡಿರಿ. ಹಾಗೂ ಮತ್ತಷ್ಟು ಹೊಸ ಹೊಸ ರೆಸಿಪಿ ತೊಗೊಂಬರ್ತೀವಿ. ಇದಕ್ಕೆ ನಮ್ಮ ಚಾನಲ್ನ ಮಿಸ್ ಮಾಡ್ಲಾರ್ದ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು.